ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ most trending topic ISRO two thousand twenty five, ಇಸ್ರೋಗೆ ಸಂಬಂಧಪಟ್ಟಂತಹ ಪ್ರಚಲಿತ ಘಟನೆಗಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ಸ್ಪೇಡೆಕ್ಸ್ ಮಿಷನ್ ಅನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸ್ಪೇಡೆಕ್ಸ್ ಮಿಷನ್ ಸರಿಯಾದ ಉತ್ತರ ISRO. Option A is the right answer. ISRO SpaDeX mission ಅನ್ನ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ, ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿದೆ? ಅದು ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿದೆ. ಸೊ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ P S L V sixty ಎನ್ನುವಂತಹ ರಾಕೆಟ್ ಮೂಲಕ ಇಸ್ರೋ ಸ್ಪೇಡೆಕ್ಸ್ ಮಿಷನ್ ಅನ್ನ ಲಾಂಚ್ ಮಾಡುತ್ತೆ. ಆಕ್ಚುಲಿ ಸ್ಪೇಡೆಕ್ಸ್ ಅಂದ್ರೆ ಸ್ಪೇಸ್ ಡಾಕಿಂಗ್ ಎಕ್ಸ್ಪಿರಿಮೆಂಟ್ ಅಂತ. ಸ್ಪೇಸ್ ಡಾಕಿಂಗ್ ಎಕ್ಸ್ಪಿರಿಮೆಂಟ್, ಸ್ಪೇಡೆಕ್ಸ್ ಅಂದ್ರೆ ಸ್ಪೇಸ್ ಡಾಕಿಂಗ್ ಎಕ್ಸ್ಪಿರಿಮೆಂಟ್ ಅಂತೇಳಿ. ಸೊ ಇದು ಇಸ್ರೋ ಲಾಂಚ್ ಮಾಡಿರುವಂಥದ್ದು P S L V sixty rocket ಮೂಲಕ. ಭಾರತವು ಚಂದ್ರಯಾನ ಫೋರ್ ಮಿಷನ್ ಅನ್ನು ಯಾವಾಗ ಲಾಂಚ್ ಮಾಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಚಂದ್ರಯಾನ ಫೋರ್ ಮಿಷನ್ ಅನ್ನು ಲಾಂಚ್ ಮಾಡುವ ಉದ್ದೇಶ ಹೊಂದಿದೆ. ಭಾರತ ಇದುವರೆಗೆ ಚಂದ್ರ ಚಂದ್ರಯಾನ ಮೂರನ್ನು ಲಾಂಚ್ ಮಾಡಿದೆ. ಮೊದಲ ಚಂದ್ರಯಾನವನ್ನು ಚಂದ್ರಯಾನ ಒಂದು ಚಂದ್ರಯಾನ ಒಂದನ್ನು ಇಪ್ಪತ್ತೆರಡು ಅಕ್ಟೋಬರ್ ಎರಡು ಸಾವಿರದ ಎಂಟರಲ್ಲಿ ಲಾಂಚ್ ಮಾಡ್ತು. ಚಂದ್ರಯಾನ ಎರಡು ಚಂದ್ರಯಾನ ಎರಡನ್ನು ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಾಂಚ್ ಮಾಡ್ತು. ಸೊ ಚಂದ್ರಯಾನ ಮೂರು ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡಿರುವಂತಹ ಚಂದ್ರಯಾನ ಮೂರು ಚಂದ್ರಯಾನ ಮೂರನ್ನು ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಲಾಂಚ್ ಮಾಡ್ತು. ಚಂದ್ರಯಾನ ಮೂರಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ವಿಡಿಯೋ, ಪ್ರತ್ಯೇಕ ವಿಡಿಯೋ ಇದೆ ಕಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇರುತ್ತೆ. ಚಂದ್ರಯಾನ ಮೂರಕ್ಕೆ ಸಂಬಂಧಪಟ್ಟಂಥ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇಸ್ರೋದ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ option A doctor V Narayanan. S Somanath ಅವರ ನಂತರ ಇಸ್ರೋದ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ವಿ ನಾರಾಯಣ್ ಅವರು ನೇಮಕಗೊಂಡಿದ್ದಾರೆ. ಈ ಕೆಳಗಿನ ಯಾವ ಸಂಸ್ಥೆಯು ಸಮುದ್ರದ ತಳಭಾಗದಲ್ಲಿನ ಉಷ್ಣತೆಯನ್ನು ಅಳೆಯಲು ಕ್ರಯೋಜೆನಿಕ್ ಇಂಜಿನ್ ಹೆಸರು ಸಿಇ ಟ್ವೆಂಟಿ ಎನ್ನುವಂಥ ಕ್ರಯೋಜೆನಿಕ್ ಇಂಜಿನನ್ನು ಪರೀಕ್ಷೆ ಮಾಡ್ತು? ಸರಿಯಾದ ಉತ್ತರ ISRO. Option C is the right answer. ಇದು ಪರೀಕ್ಷೆ ಮಾಡಿದ ಎಲ್ಲೂ ಕೇಳಿದ್ರೆ ತಮಿಳುನಾಡಿನ ತಮಿಳುನಾಡಿನ ಮಹೇಂದ್ರಗಿರಿ ಎಂಬಲ್ಲಿ ಮಹೇಂದ್ರಗಿರಿ ಎಂಬಲ್ಲಿ ಇಲ್ಲಿ ಇದು ಮಾಡ್ತು. ಇದನ್ನು ಲಾಂಚ್ ಮಾಡಿರುವಂತಹ ರಾಕೆಟ್ ಯಾವುದು ಕೇಳಿದ್ರೆ ಎಲ್ ವಿ ಎಂ ತ್ರೀ. ಈ ಕೆಳಗಿನ ಯಾವ ಸಂಸ್ಥೆಯು ಪ್ರೋಬಾ ತ್ರೀ ಪ್ರೋಬಾ ತ್ರೀ ಎನ್ನುವಂತಹ ಮಿಷನನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಇಸ್ರೋ. ಇಸ್ರೋ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಶ್ರೀಹರಿಕೋಟ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಶ್ರೀಹರಿಕೋಟದಿಂದ ಈ ಪ್ರೋಬಾ ತ್ರೀ ಎನ್ನುವಂಥ ಮಿಷನನ್ನು ಲಾಂಚ್ ಮಾಡ್ತು. ರಾಷ್ಟ್ರೀಯ ಅಂತರಿಕ್ಷ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುವುದು? ಸರಿಯಾದ ಉತ್ತರ ಆಗಸ್ಟ್ ಇಪ್ಪತ್ತ್ಮೂರು, ಆಪ್ಷನ್ ಮೂರು ಸರಿಯಾದ ಉತ್ತರ. ನೋಡಿ, ಭಾರತ ಚಂದ್ರನ ದಕ್ಷಿಣ ಧ್ರುವವನ್ನು ತಲುಪಿದ ನೆನಪಿಗೆ, ಯಾಕಂದ್ರೆ ಭಾರತ ಚಂದ್ರನ ದಕ್ಷಿಣ ಧ್ರುವ ತಲುಪಿದ ಮೊದಲ ದೇಶ ತಲುಪಿದ ಮೊದಲ ದೇಶ. ಆ ಕಾರಣಕ್ಕೆ ಭಾರತ ಏನು ದಕ್ಷಿಣ ಧ್ರುವವನ್ನು ಚಂದ್ರಯಾನ ತ್ರೀ ಲಾಂಚ್ ಮಾಡ್ತಲ್ಲ, ಆಗಸ್ಟ್ ಇಪ್ಪತ್ತ್ಮೂರರಲ್ಲಿ ಹೋಗಿ ಇಳಿತಲ್ಲ, ಈ ದಿನವನ್ನು ರಾಷ್ಟ್ರೀಯ ಅಂತರಿಕ್ಷ ದಿನಾಚರಣೆಯನ್ನಾಗಿ ಆಚರಿಸುವುದಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಾಗಿತ್ತು ಕೇಳಿದ್ರೆ, ಇದು ಫಸ್ಟ್ ಟೈಮ್ ಆಚರಣೆ ಮಾಡಿದ್ದು, ಹಾಗಾಗಿ ಥೀಮ್ ಇಂಪಾರ್ಟೆಂಟ್ ಆಗುತ್ತೆ. Touching life touching life while touching touching the moon India's space saga ಅಂತೇಳಿ. ನೋಡಿ, touching life while touching the moon India space saga, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ನ ಥೀಮ್ ಆಗಿದೆ. ಮೊಟ್ಟ ಮೊದಲ ಪುನರ್ಬಳಕೆ ಮಾಡಲಾಗುವ ಹೈಬ್ರಿಡ್ ರಾಕೆಟ್ ರೂಮಿ ಒನ್. ನೋಡಿ, ಮೊಟ್ಟ ಮೊದಲ ಪುನರ್ಬಳಕೆ ರಾಕೆಟ್ ಯಾವುದು ಅಂತ ಕೇಳ್ತಾರೆ. ಹೈಬ್ರಿಡ್ ರಾಕೆಟ್ ರೂಮಿ ಒನ್ ಅಂತ ಗೊತ್ತಿರಲಿ. ಸೊ ಇದನ್ನು ಲಾಂಚ್ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ Bharat. Option A is the right answer. So ಈ ರಾಕೆಟನ್ನು ಯಾಕೆ ಲಾಂಚ್ ಮಾಡಿದ್ರು ಕೇಳಿದ್ರೆ, ಗ್ಲೋಬಲ್ ವಾರ್ಮಿಂಗ್ ಡಾಟಾ ಕಲೆಕ್ಟ್ ಮಾಡೋದಕ್ಕೆ, to collect global warming data. Aditya L one mission ಅನ್ನು ಯಾವ ರಾಕೆಟ್ ಮೂಲಕ ಲಾಂಚ್ ಒನ್ ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ P S L V X L C fifty seven. Option A is the right answer. P S L V X L C fifty seven rocket ಮೂಲಕ ಆದಿತ್ಯ ಎಲ್ ಒನ್ ಎನ್ನುವಂತಹ ಮಿಷನನ್ನು ಲಾಂಚ್ ಮಾಡಲಾಯಿತು. ಯಾವಾಗ ಕೇಳಿದ್ರೆ ಅಕ್ಟೋಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ನೂರ ನಾಲ್ಕು ಉಪಗ್ರಹಗಳನ್ನು ಲಾಂಚ್ ಮಾಡಿದ ರಾಕೆಟ್ ಯಾವುದು? ಸರಿಯಾದ ಉತ್ತರ P S L V C thirty seven C thirty seven. ನೋಡಿ, XPoSat launch ಮಾಡಿದ ಸ್ಪೇಸ್ ಏಜೆನ್ಸಿ ಯಾವುದು? ಸರಿಯಾದ ಉತ್ತರ ISRO. Option C is the right answer. ISRO ಯಾವ ರಾಕೆಟ್ ಮೂಲಕ E O S eight E O S zero eight ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ S S L V P three, S S L V D three, S S L V D three rocket ಮೂಲಕ ಇಸ್ರೋ ಇ ಓಸ್ ಝೀರೋ ಏಯ್ಟ್ ಅನ್ನು ಲಾಂಚ್ ಮಾಡ್ತು. ಎಲ್ಲಿಂದ ಕೇಳಿದ್ರೆ ಶ್ರೀಹರಿಕೋಟದಿಂದ, ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಶ್ರೀಹರಿಕೋಟದಿಂದ. I A F ವಿಶ್ವ ಅಂತರಿಕ್ಷ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಇದು ಈ ಕೆಳಗಿನ ಯಾರಿಗೆ ದೊರಕಿದೆ? ಸರಿಯಾದ ಉತ್ತರ ಎಸ್ ಸೋಮನಾಥ್. ಇಸ್ರೋದ ಈ ಹಿಂದಿನ ಅಧ್ಯಕ್ಷರಾದ ಎಸ್ ಸೋಮನಾಥ್ ಅವರಿಗೆ I A F ವಿಶ್ವ ಅಂತರಿಕ್ಷ ಪುರಸ್ಕಾರ ದೊರಕಿದೆ. ಭಾರತವು ಈ ಕೆಳಗಿನ ಯಾವ ದೇಶದ ಸಹಯೋಗದೊಂದಿಗೆ ತೃಷ್ಣಾ ಎನ್ನುವಂಥ ಮಿಷನ್ ಅನ್ನು ಲಾಂಚ್ ಮಾಡಿದೆ, ಘೋಷಿಸಿದೆ ಘೋಷಿಸಿದೆ? ಸರಿಯಾದ ಉತ್ತರ France. Option C is the right answer. Trishna ಅಂದರೆ ಥರ್ಮಲ್ ಇನ್ಫ್ರಾರೆಡ್ ಇಮ್ಯಾಜಿನಿಂಗ್ ಸ್ಯಾಟಲೈಟ್. ಇದೊಂದು ಥರ್ಮಲ್ ಇನ್ಫ್ರಾರೆಡ್ ಇಮ್ಯಾಜಿಂಗ್ ಸ್ಯಾಟಲೈಟ್ ಆಗಿದೆ. ಪ್ರವಾಹ ಎನ್ನುವಂಥ ಸಾಫ್ಟ್ವೇರ್ ವಿಕಸನ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ISRO. Option C is the right answer. ನೋಡಿ, ಇದು ಎಲ್ಲಿಂದ ಇದನ್ನು ವಿಕಸನ ಮಾಡಲಾಯಿತು ಕೇಳಿದ್ರೆ ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರದಿಂದ. ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರದಿಂದ ಇದನ್ನು ವಿಕಸನ ಮಾಡಲಾಯಿತು. ನಿಸಾರ್ ಉಪಗ್ರಹವು ಯಾವ ಸ್ಪೇಸ್ ಏಜೆನ್ಸಿಯ ಜಾಯಿಂಟ್ ಮಿಷನ್ ಆಗಿದೆ? ಸರಿಯಾದ ಉತ್ತರ ಇದು ಎ ಮತ್ತು ಬಿ ಎರಡು, ಡಿ ಆರ್ ಡಿ ಒ ಮತ್ತು ನಾಸಾದ ಒಂದು ಜಾಯಿಂಟ್ ಮಿಷನ್ ಆಗಿದೆ. ಸಾರಿ, ಬಿ ಮತ್ತು ಸಿ ಎರಡು, ನಾಸಾ ಮತ್ತು ಇಸ್ರೋ, ನಾಸಾ ಮತ್ತು ಇಸ್ರೋದ ಜಾಯಿಂಟ್ ಮಿಷನ್ ಆಗಿದೆ ಇದು, ನೆನಪಿರಲಿ. ನಾಸಾ ಮತ್ತು ಇಸ್ರೋದ ಜಾಯಿಂಟ್ ಮಿಷನ್ ಆಗಿದೆ. ನಾಸಾ ಇಸ್ರೋ ನೋಡಿ, ನಿಸಾರ್ ಅಂದರೆ ನಿಸಾರ್ ಅಂದ್ರೆ ಏನು ಕೇಳಿದ್ರೆ NASA ISRO synthetic synthetic aperture radar ಅಂತೇಳಿ.
NASA ISRO synthetic aperture radar ಅಂತೇಳಿ ನಿಸಾರ್ ಅಂದರೆ. ಕೆಳಗಿನ ಯಾವ ಸಂಸ್ಥೆಗೆ ಏವಿಯೇಷನ್ ವೀಕ್ ಲಾರೆಟ್ಸ್ ಅವಾರ್ಡ್ ದೊರಕಿದೆ? ಸೊ ಸರಿಯಾದ ಉತ್ತರ ISRO, option C is the right answer. ಈ ಕೆಳಗಿನ ಯಾವ ಸಂಸ್ಥೆಗೆ ಲೀಫ್ ಎರಿಕ್ಸನ್ ಲೂನಾರ್ ಪ್ರೈಸ್ ದೊರಕಿದೆ? ಸರಿಯಾದ ಉತ್ತರ ISRO, option C is the right answer. ಚಂದ್ರನ ಧ್ರುವದಲ್ಲಿ ಮಂಜಿನ ಇರುವಿಕೆಯನ್ನು ದೃಢಪಡಿಸಿದ ಸಂಸ್ಥೆ ಯಾವುದು? ಚಂದ್ರನ ಧ್ರುವದಲ್ಲಿ ಮಂಜಿನ ಇರುವಿಕೆಯನ್ನು ದೃಢಪಡಿಸಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ISRO, option C is the right answer. Axiom four ಎನ್ನುವಂಥ ಮಿಷನ್ ಮೂಲಕ ಇಸ್ರೋದ ಇಬ್ಬರು ಗಗನಯಾತ್ರಿಗಳಿಗೆ ಟ್ರೈನಿಂಗ್ ನೀಡಲು ಯಾವ ಸಂಸ್ಥೆ ಘೋಷಿಸಿದೆ? ಸರಿಯಾದ ಉತ್ತರ NASA, option B is the right answer. ನೋಡಿ, ಇದರಲ್ಲಿ ಆಯ್ಕೆಯಾದ ನಾಲ್ಕು ಜನ ಗಗನಯಾತ್ರಿಗಳು ಹೆಸರು ನೋಡಿ: ಪ್ರಶಾಂತ್ ನಾಯರ್, ಅಂಗದ ಪ್ರತಾಪ್, ಅಜಿತ್ ಕೃಷ್ಣ, ಶುಭಾಂಶು ಶುಕ್ಲಾ. ಈ ನಾಲ್ಕು ಜನ ಗಗನಯಾತ್ರಿಗಳನ್ನು ಇಸ್ರೋ ಆಯ್ಕೆ ಮಾಡಿದೆ. ಇವರಲ್ಲಿ ಇಬ್ಬರಿಗೆ ನಾಸಾ ಟ್ರೈನಿಂಗ್ ಕೊಡುತ್ತೆ. ಇಸ್ರೋ ಕೆಳಗಿನ ಯಾವ ಸ್ಥಳದಲ್ಲಿ ಸತತ ಮೂರನೇ ಬಾರಿಗೆ ಆರ್ ಎಲ್ ವಿ ಪುಷ್ಪಕ್ ಎನ್ನುವಂತಹ ಸಕ್ಸಸ್ಫುಲ್ ಟೆಸ್ಟ್ ಮಾಡ್ತು? ಆರ್ ಎಲ್ ವಿ ಪುಷ್ಪಕ್ ಇದರ ಸಕ್ಸಸ್ಫುಲ್ ಟೆಸ್ಟ್ ಮಾಡ್ತು. ಸರಿಯಾದ ಉತ್ತರ ಚಿತ್ರದುರ್ಗದಲ್ಲಿ, ಕರ್ನಾಟಕದ ಚಿತ್ರದುರ್ಗದಲ್ಲಿ ಇದನ್ನು ಸಕ್ಸಸ್ಫುಲ್ ಎಕ್ಸ್ಪಿಡಿಷನ್ ಮಾಡ್ತು. ಈ ಕೆಳಗಿನ ಯಾವ ಅಂತರಿಕ್ಷ ಏಜೆನ್ಸಿಯು ಇನ್ಸ್ಯಾಟ್ ತ್ರೀ ಡಿ ಎಸ್ ಸೆಟಲೈಟನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಆಪ್ಷನ್ ಸಿ ಇಸ್ರೋ. ಈ INSAT three D S satellite ಇದೆಯಲ್ಲ, ಇದು ಹವಾಮಾನ ಸಂಬಂಧಿ ಉಪಗ್ರಹವಾಗಿದೆ. ಹವಾಮಾನ ಸಂಬಂಧಿಸಿದ ಉಪಗ್ರಹವಾಗಿದೆ, ಹವಾಮಾನ ಸಂಬಂಧಿ ಉಪಗ್ರಹವಾಗಿದೆ. ಇದನ್ನು G S L V F fourteen rocket ಮೂಲಕ ಲಾಂಚ್ ಮಾಡಲಾಯಿತು. ಈ ಕೆಳಗಿನ ಯಾರು ತಮಿಳುನಾಡಿನ ಕುಲಶೇಖರಂ ಪಟ್ಟಣಂನಲ್ಲಿ ಇಸ್ರೋದ ಎರಡನೇ ಸ್ಪೇಸ್ ಪೋರ್ಟ್ಗೆ ಅಡಿಗಲ್ಲು ಹಾಕಿದರು? ಸರಿಯಾದ ಉತ್ತರ ನರೇಂದ್ರ ಮೋದಿಯವರು, option A is the right answer. ಭಾರತದ ಮೊದಲ ಸ್ಪೇಸ್ ಪೋರ್ಟ್ ಯಾವುದು ಕೇಳಿದ್ರೆ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಆಂಧ್ರ ಪ್ರದೇಶದಲ್ಲಿದೆ. ಇಸ್ರೋದ ಆಸ್ಟ್ರೋಸ್ಯಾಟ್ ಮಿಷನ್ ಅನ್ನು ಯಾವ ವರ್ಷದಲ್ಲಿ ಪೂರ್ಣಗೊಳಿಸಿತು? ಸರಿಯಾದ ಉತ್ತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಪೂರ್ಣಗೊಳಿಸಿತು ಆಸ್ಟ್ರೋಸ್ಯಾಟ್ ಮಿಷ ಮಿಷನ್ ಅನ್ನು. ಆ್ಯಕ್ಚುಲಿ ಇದು ಖಗೋಳ ವಿಜ್ಞಾನಕ್ಕೆ ರಿಲೇಟೆಡ್ ಆಗಿರೋ ಒಂದು ಮಿಷನ್ ಆಗಿದೆ. ಖಗೋಳ ವಿಜ್ಞಾನದ ಒಂದು ಮಿಷನ್ ಆಗಿದೆ. ಖಗೋಳ ವಿಜ್ಞಾನಕ್ಕೆ ಸಂಬಂಧಿಸಿದ ಒಂದು ಮಿಷನ್ ಆಗಿದೆ. ಇದು ಎರಡು ಸಾವಿರದ ಹದಿನೈದರಲ್ಲಿ ಲಾಂಚ್ ಮಾಡಲಾಗಿತ್ತು. ಲಾಂಚ್ ಮಾಡಲಾಗಿತ್ತು. ಇಸ್ರೋ ಟೆಲಿಯೋಸ್ ಟೂ ಎನ್ನುವಂಥ ಮಿಷನ್ ಅನ್ನು ಯಾವ ರಾಕೆಟ್ ಮೂಲಕ ಲಾಂಚ್ ಮಾಡ್ತು? ಸರಿಯಾದ ಉತ್ತರ P S L V C fifty five rocket ಮೂಲಕ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿದೆ, ಗಗನಯಾನ ಮಿಷನ್ ಅನ್ನು ಯಾವ ಅಂತರಿಕ್ಷ ಸಂಸ್ಥೆಯು ಲಾಂಚ್ ಮಾಡುತ್ತೆ? ಆಪ್ಷನ್ಸ್ ಈ ರೀತಿ ಇದೆ, ನಾಸಾ, ಇಸ್ರೋ, ಎಸಾ, ಜಾಕ್ಸಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.